ಎಲ್ರಿಗೂ ನಮಸ್ಕಾರ. ಮುಖದ ಕಾಂತಿ ಹೆಚ್ಚು ಸಲುವಾಗಿ ಮುಖದ ಕಾಂತಿ ಹೆಚ್ಚು ಸಲುವಾಗಿ Faiza beauty cream Faiza beauty cream ಅನ್ನ ನೀವು daily ನೈಟ್ ಮಲಗೋಕ್ಕಿಂತ ಮುಂಚೆ ಸ್ವಲ್ಪವನ್ನು ತಗೊಂಡು ಮುಖದ ತುಂಬ ಚೆನ್ನಾಗಿ ಎಲ್ಲ ಕಡೆ ನೀವು ಚೆನ್ನಾಗಿ ಥಿನ್ ಲೇಯರ್ ಆಗಿ ನೀವು ಚೆನ್ನಾಗಿ ಅಪ್ಲೈ ಮಾಡಿ. ಚೆನ್ನಾಗಿ ಅಪ್ಲೈ ಮಾಡಿದ ನಂತರ ನೀವು ಈ ರೀತಿ ನೀವು ಫೋರ್ ಹೆಡ್ನಿಂದ ಹಿಡ್ಕೊಂಡು ಈ ರೀತಿ ಕಣ್ಣಿನ ಸುತ್ತ ಮತ್ತು ನೋಸಿನ ಮೇಲೆ ಮತ್ತು ಈ ರೀತಿ ಈ ರೀತಿ ತಗೊಂಡು ಚೆನ್ನಾಗಿ ಥಿನ್ ಲೇಯರ್ ಆಗಿ ಜೆಂಟಲ್ ಆಗಿ ಅಪ್ಲೈ ಮಾಡಿ ಬಿಟ್ಕೊಡಿ. daily ನೈಟ್ ಮಲಗೋಕ್ಕಿಂತ ಮುಂಚೆ ನೀವು FAIZA BEAUTY CREAM ಅನ್ನ ಚೆನ್ನಾಗಿ ಥಿನ್ ಲೇಯರ್ ಆಗಿ ನೀವು ಫೇಸಿಗೆ ಅಪ್ಲೈ ಮಾಡಿಬಿಟ್ಟು ನೀವು ಬಿಟ್ಕೊಡಿ. ಹೋಲ್ ನೈಟನ್ನು ನೀವು ಬಿಟ್ಕೊಡಿ. ಬಿಟ್ಕೊಟ್ಟ ನಂತರ ಬೆಳಗ್ಗೆ ಎದ್ದ ನಂತರ ನೀವು ತಣ್ಣೀರಿಂದ ಮುಖನ ವಾಶ್ ಮಾಡಿ. ಇದೇ ರೀತಿ ನೀವು ಕೆಲ ದಿನ ಮಾಡ್ತಾ ಬಂದಲ್ಲಿ ನಿಮ್ಮ ಮುಖ ಡಲ್ ಆಗಿರ್ಬೋದು, ಅಥವಾ ವ್ರಿಂಕಲ್ಸ್ ಆಗಿರ್ಬೋದು, ಅಥವಾ ಡಾರ್ಕ್ ಸ್ಪಾಟ್ ಆಗಿರ್ಬೋದು, ಅಥವಾ ಮುಖ ಫುಲ್ ಟ್ಯಾನ್ ಆಗಿರ್ಬೋದು, ವ್ರಿಂಕಲ್ಸ್ ಆಗಿರ್ಬೋದು, ಡಾರ್ಕ್ ಸ್ಪಾಟ್ ಆಗಿರ್ಬೋದು, ಅಥವಾ ಪಿಂಪಲ್ಸ್ ಆಗಿರ್ಬೋದು, ಏನೇ ಇದ್ರೂ ಕೂಡ ಮುಖದ ಮೇಲಿನ ಸಂಪೂರ್ಣ ನಿಮ್ಮ ಕಲೆನ ಹೊರಟು ಹೋಗ್ಬಿಟ್ಟು ನಿಮ್ಮ ಮುಖ ಪಳಪಳ ಅಂತ ಹೊಳಿತಾ ಇರತ್ತೆ. ನಿಮ್ಮ ಮುಖದ ಮೇಲೆ ಯಾವುದೇ ರೀತಿಯ ಡಲ್ ಸ್ಕಿನ್ ಇರ್ಬೋದು, ಅಥವಾ ಟ್ಯಾನ್ ಆಗಿರ್ಬೋದು, ಅಥವಾ ಬ್ಲ್ಯಾಕ್ನೆಸ್ ಇರ್ಬೋದು, ಅಥವಾ ಪಿಂಪಲ್ಸ್ ಆಗಿರಬಹುದು, ಅಥವಾ ವ್ರಿಂಕಲ್ಸ್ ಆಗಿರ್ಬೋದು, ಅಥವಾ ಏಜ್ ರಿಲೇಟೆಡ್ ಮತ್ತು ನಿಮ್ಮ ಮುಖ ಸೂಕು ಕಟ್ಟಿರ್ಬೋದು, ಏನೇ ಇದ್ರೂ ಕೂಡ ಸಂಪೂರ್ಣ ನಿಮ್ಮ ಮುಖ ಕ್ಲೀನ್ ಆಗ್ಬಿಟ್ಟು ಮುಖ ಪಳಪಳ ಅಂತ ಹೊಳಿತಾ ಇರತ್ತೆ. ಅಥವಾ ನಿಮಗೆ ಇದು ಯಾವುದೋ ಕಾರಣದಿಂದ ಸಿಗ್ತಾ ಇಲ್ಲ ಅಂದಾಗ, ಅದು ಸಿಗ್ಲಿಲ್ಲ ಅಂದ್ರೆ ಇದು ಎರಡನೇ ಮೆಥಡ್ ಕೂಡ ಆರೋಮಾ ಕ್ರೀಮ್. ಇದು ಟ್ರಿಪಲ್ ಆರೋಮಾ ಕ್ರೀಮನ್ನು ಟ್ರಿಪಲ್ I ಇದನ್ನು ಕೂಡ ಸೇಮ್ ನೈಟನ್ನು ನೀವು ಸ್ವಲ್ಪ ಕ್ರೀಮನ್ನು ತಗೊಂಡು ಚೆನ್ನಾಗಿ ಥಿನ್ನಾಗಿ ಅಪ್ಲೈ ಮಾಡಿಬಿಟ್ಟು ಜೆಂಟಲ್ ಆಗಿ ಫೋರ್ ಹೆಡ್ ಮೇಲೆ ಹಾಗೂ ನೋಸಿನ ಮೇಲೆ ಈ ರೀತಿ ನೀವು ಜೆಂಟಲ್ ಆಗಿ ಕ್ಲೀನ್ ಮಾಡ್ತಾ ಬಂದಲ್ಲಿ ನೀವು ಚೆನ್ನಾಗಿ ಅಪ್ಲೈ ಮಾಡಿಬಿಟ್ಟು ಹೋಲ್ ನೈಟ್ ಬಿಟ್ಕೊಡಿ. ಬೆಳಗ್ಗೆ ಎದ್ದ ನಂತರ ತಣ್ಣೀರಿಂದ ವಾಶ್ ಮಾಡಿ. ನೀವು ಅದಾ ಫಸ್ಟ್ ಮೆಥಡ್ ಅಂತ ಮಾಡಿ ಅಥವಾ ಎರಡನೇ ಮೆಥಡ್ ಅಂತ ಮಾಡಿ, ಎರಡರಲ್ಲಿ ಯಾವುದೇ ಒಂದು ಕ್ರೀಮನ್ನು daily ನೈಟ್ ಸ್ವಲ್ಪ ಹಚ್ಬಿಟ್ಟು ಚೆನ್ನಾಗಿ ಜೆಂಟಲ್ ಆಗಿ ಹಚ್ಬಿಟ್ಟು ನೀವು ಹೋಲ್ ನೈಟ್ ಬಿಟ್ಕೊಡಿ. ಬೆಳಗ್ಗೆ ಎದ್ದ ನಂತರ ತಣ್ಣೀರಿಂದ ಮುಖ ತೊಳಿತಾ ಬಂದಲ್ಲಿ ಇದೇ ರೀತಿ ನೀವು ಕೆಳ ದಿನ ಮಾಡ್ತಾ ಬಂದಲ್ಲಿ ನಿಮ್ಮ ಮುಖದ ಮೇಲೆ ಟ್ಯಾನ್, ವ್ರಿಂಕಲ್ಸ್, ಡಾರ್ಕ್ ಸ್ಪಾಟ್ ಹಾಗೂ ಏಜ್ ರಿಲೇಟೆಡ್ ನಿಮ್ಮ ಸ್ಕಿನ್ ಡಲ್ ಆಗಿರ್ಬೋದು, ಏನೇ ಇದ್ರೂ ಕೂಡ ಮುಖದ ಮೇಲೆ ಪಿಂಪಲ್ಸ್ ಆಗಿರ್ಬೋದು, ಏನೇ ಇದ್ರೂ ಕೂಡ ಸಂಪೂರ್ಣ ಹೋಗ್ಬಿಟ್ಟು ನಿಮ್ಮ ಮುಖ ಪಳಪಳ ಅಂತ ಹೊಳಿತಾ ಇರುತ್ತೆ. ಫೇಸ್ ಗ್ಲೋ ಆಗುತ್ತೆ, ಫುಲ್ ಫೇಸ್ ಫುಲ್ ಗ್ಲೋ ಆಗುತ್ತೆ, ನಿಮ್ಮ ಮುಖ ಪಳಪಳ ಅಂತ ಹೊಳಿತಾ ಇರುತ್ತೆ. ಹಾಗಾಗಿ ಇದರಲ್ಲಿ ಯಾವ್ದಾರ ಒಂದು ಮೆಥಡ್ ಮಾಡ್ತಾ ಬಂದಲ್ಲಿ ಮತ್ತು ಎಷ್ಟು ಸಾಧ್ಯನೋ ಅಷ್ಟು ನೀವು ಬೆಳಗ್ಗೆ ಮಾತ್ರ ನೀವು ಈ ಕ್ರೀಮನ್ನು ಯೂಸ್ ಮಾಡಬೇಡಿ, daily ನೈಟ್ ಮಾತ್ರ ಈ ಕ್ರೀಮನ್ನು ಬಳಸೋದರಿಂದ ಹಾಗೂ ಎಷ್ಟು ಸಾಧ್ಯನೋ ಅಷ್ಟು ನೀವು ನೀವು ಸಣ್ಣ ಬರ್ನಿಂದ ನೀವು ಅವಾಯ್ಡ್ ಮಾಡಿ. ನೀವು ಹೊರಗೆ ಹೊರಗ್ತಿದ್ದೀರ ಅಂತಂದ್ರೆ ನಿಮ್ಮ ಮುಖನ ಫುಲ್ ಕವರ್ ಮಾಡ್ಕೊಳ್ಳಿ. ಹಾಗಾಗಿ ಏಕೆಂದ್ರೆ ಇದರಿಂದ ನಿಮ್ಮ ಮುಖ ಸ್ವಲ್ಪ ಡಲ್ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಡೇ ನೀವು ಹೊರಗೆ ಹೋಗ್ತಾ ಇರುವಾಗ ಮುಖನ ಫುಲ್ ಕವರ್ ಮಾಡ್ಕೊಂಡ್ಬಿಟ್ಟು ಹೋಗೋದ್ರಿಂದ ನಿಮ್ಮ ಮುಖದ ಮೇಲಿನ ಸ್ಕಿನ್ ಅನ್ನ ಡ್ಯಾಮೇಜ್ ಆಗೋದಿಲ್ಲ, ಡಲ್ ಆಗೋದಿಲ್ಲ, ನಿಮ್ಮ ಮುಖ ಫುಲ್ ಪಳಪಳ ಅಂತ ಹೊಳಿತಾ ಇರುತ್ತೆ. ಹಾಗಾಗಿ ಈ ಎರಡರಲ್ಲಿ ಯಾವುದೋ ಒಂದು ಮೆಥಡ್ ಮಾಡ್ತಾ ಬಂದಲ್ಲಿ ನಿಮ್ಮ face glow full glow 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 ಆಗ್ತಾ ಇರುತ್ತೆ. ಹಾಗಾಗಿ ಈ ಹೆಲ್ತ್ ಟಿಪ್ಸ್ ನಿಮ್ಗೆ ಇಷ್ಟವಾದಲ್ಲಿ ಇದೇ ರೀತಿ ಮತ್ತಷ್ಟು ಹೆಲ್ತ್ ವಿಡಿಯೋಗಳಿಗಾಗಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.